ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ಸಹ ಅಡಿಕೆ ಸರಣಿಯಲ್ಲಿ ಮುಂದುವರೆದ ಭಾಗದ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಇವತ್ತು ಅಡಿಕೆನಲ್ಲಿ ಜಿಂಕ್ ಮತ್ತು ಬೋರಾನ್ನ ಮಹತ್ವದ ಬಗ್ಗೆ ತಿಳಿಸ್ಕೊಡಲಿದ್ದೇವೆ. ಇದರ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಅಡಿಕೆಯ ಹರಳು ಮಿಳ್ಳೆ ಮಿಡಿ ಉದುರೋದು ಅಂತ ಏನು ಮಾಡಿದ್ವಿ, ಅದರಲ್ಲಿ ಸಹಿತ ನಾವು ಒಂದಷ್ಟು ವಿವರವಾಗಿ ಜಿಂಕ್ ಮತ್ತು ಬೋರಾನ್ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದೀವಿ. ಇವತ್ತು ಅದರದ್ದು ಸಂಪೂರ್ಣ ವಿಸ್ತೃತವಾಗಿ ನಾವು ತಿಳಿದುಕೊಳ್ಳೋಣ. ಎಷ್ಟು ಪ್ರಮಾಣದಲ್ಲಿ ಬೇಕು, ಅದರದ್ದು ಕೊರತೆಯಿಂದ ಏನಾಗುತ್ತೆ, ಅದರ ಲಕ್ಷಣಗಳೇನು, ಕಾರಣಗಳೇನು ಮತ್ತು ಪರಿಹಾರಗಳೇನು ಅಂತ ತಿಳ್ಕೊಳ್ಳೋಣ. ಇವತ್ತಿನ ವಿಶೇಷವಾದ ಸೂಪರ್ ಮಿನಿಟ್ನಲ್ಲಿ, ವಿಡಿಯೋ ಕೊನೆಯಲ್ಲಿ ಸೂಪರ್ ಮಿನಿಟ್ ಇದೆ. ಇವತ್ತಿನ ವಿಶೇಷವಾದ ಸೂಪರ್ ಮಿನಿಟ್ನಲ್ಲಿ ನಮಗೆ ಜಿಂಕ್ ಮತ್ತು ಬೋರಾನಿನ ಡಿಫಿಷಿಯನ್ಸಿಯಿಂದ ಆಗೋದು ಸಮಸ್ಯೆಗಳೇನು ಅಥವಾ ಟಾಕ್ಸಿಸಿಟಿ ಆದರೆ ಅದರಿಂದ ಆಗೋ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಹಾಗಾಗಿ ದಯವಿಟ್ಟು ತಮ್ಮೆಲ್ಲ ರೈತ ಮಿತ್ರರಲ್ಲಿ ವಿನಂತಿ ಏನಂದರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ನನ್ನ ವಿಡಿಯೋಗಳು ಸಹಜವಾಗಿ ಸ್ವಲ್ಪ ದೊಡ್ಡದಿರುತ್ತೆ, ತಾವುಗಳು ದಯವಿಟ್ಟು ಅದನ್ನು ಕೊನೆ ತನಕ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ ಸ್ನೇಹಿತರೆ. ಮತ್ತು ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತಲೂ ನಾನು ವಿನಂತಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಷಯಕ್ಕೆ ಬರೋದಾದರೆ ಅಡಿಕೆನಲ್ಲಿ ಜಿಂಕ್ ಮತ್ತು ಬೋರಾನಿನ ಪಾತ್ರ, ಅದರ ಮಹತ್ವ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇದೆಲ್ಲದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆನೇ ನಮಗೆ ಜಿಂಕ್ ಕೊಡಬೇಕು, ಬೋರಾನ್ ಕೊಡಬೇಕು ಅಂತ ಹೇಳಿದ್ರೆ ನಮ್ಮ ತೋಟಕ್ಕೆ ಎಷ್ಟು ಕೊಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಎಷ್ಟು ಕೊಡಬೇಕು ಅನ್ನೋ ಪ್ರಶ್ನೆಗೆ ನಮ್ಗೆ ಉತ್ತರ ಸಿಕ್ಕೋದು ನಿಮಗೆಲ್ಲ ಗೊತ್ತೇ ಇದೆ ಸಾಯಿಲ್ ಟೆಸ್ಟಲ್ಲಿ. ಮೊದಲೇ ತಿಳಿಸಿದಾಗೆ ಸ್ನೇಹಿತರೆ, ಸಾಯಿಲ್ ಟೆಸ್ಟಿಂದ ನಮಗೆ ಪ್ರಮಾಣವನ್ನು ನಿಗದಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸಾಯಿಲ್ ಟೆಸ್ಟಿನ ರಿಪೋರ್ಟನ್ನು ನಾವು ಸರಿಯಾಗಿ ಅನಲೈಸ್ ಮಾಡಿದರೆ ಅದರಲ್ಲಿ ನಮಗೆ ಲಭ್ಯವಿರುವಂಥ ಜಿಂಕ್ ಮತ್ತು ಬೋರಾನ ಪ್ರಮಾಣ ತಿಳಿಯುತ್ತೆ ಮತ್ತು ನಮಗೆ ಅಗತ್ಯ ಇರುವ ಜಿಂಕ್ ಮತ್ತು ಬೋರಾನ್ನ ಪ್ರಮಾಣಕ್ಕೆ ಅದನ್ನು ನಾವು ಲೆಕ್ಕ ಹಾಕಿ ನಮ್ಮ ಪ್ರತಿ ಮರಕ್ಕೆ ನಾವು ಎಷ್ಟು ಜಿಂಕ್ ಮತ್ತು ಬೋರಾನನ್ನು ಕೊಡಬೇಕು ಅನ್ನೋದನ್ನು ನಾವು ತಿಳ್ಕೊಬೋದು ಸ್ನೇಹಿತರೆ. ಇವತ್ತು ನಾವು ವಿಶೇಷವಾಗಿ ಜಿಂಕ್ ಮತ್ತು ಬೋರಾನ ವಿಷಯಗಳು ತಿಳ್ಕೊಳ್ಳುವಾಗ ಮೊದಲನೇದಾಗಿ ನಾವು ಜಿಂಕ್ ಬಗ್ಗೆನೇ ತಿಳ್ಕೊಳ್ಳೋಣ. ಜಿಂಕಲ್ಲಿ ನಮಗೆ ಮೊದಲು ನಾನು ನಿಮಗೆ ಪ್ರಮಾಣವನ್ನು ಹೇಳಿಬಿಡ್ತೇನೆ. ಜಿಂಕ್ ಏನಿದೆ ನಮಗೆ ಎರಡು ರೂಪದಲ್ಲಿ ಈಗ ಸದ್ಯಕ್ಕೆ ಲಭ್ಯವಿದೆ. Z N S O four ಏನಿದೆ, ಜಿಂಕ್ ಸಲ್ಫೇಟ್ ಏನಿದೆ, ಇದು ಎಕರೆಗೆ ಇಪ್ಪತ್ತು ಕೆ ಜಿಯಷ್ಟು ಬೇಕಾಗುತ್ತೆ ಅಂದಾಜು. ಯಾಕೆ ಅಂದಾಜು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ಮಣ್ಣು ಪರೀಕ್ಷೆಯ ವರದಿಯ ಮೇಲೆ ಆಧಾರಿತವಾಗಿ ನಾವು ನಿರ್ಧಾರ ಮಾಡಬೇಕಾಗುತ್ತೆ. ಇದು ಜನರಲ್ ಡೋಸು. ಮತ್ತೊಂದಿದೆ zinc E D T A ಇದೆ, ಇದು ನಾಲ್ಕು ಕೆ ಜಿಯಷ್ಟು ನಮಗೆ ಒಂದು ಎಕರೆಗೆ ಮ ಬೇಕಾಗುತ್ತೆ. ಈ ಇಪ್ಪತ್ತು ಕೆ ಜಿಯ ಜಿಂಕ್ ಸಲ್ಫೇಟ್ ಏನಿದೆ, ಇದು ನಮಗೆ ನಾವು ಸಾಯಿಲ್ ಅಪ್ಲಿಕೇಶನ್ ಮಾಡಬಹುದು. ಇದು ಸಾಯಿಲ್ ಅಪ್ಲಿ ಮಣ್ಣಿ ಮಣ್ಣಿನಲ್ಲಿ ನಾವು ಇದನ್ನು ಸೇರಿಸೋಂಥದ್ದು. ಮತ್ತು zinc E D T A ಏನಿದೆ, ಇದನ್ನು ನಾವು ಡ್ರೆಂಚಿಂಗಿಗೆ ಉಪಯೋಗಿಸ್ಬೋದು. ಜಿಂಕ್ ಸಲ್ಫೇಟನ್ನು ಸ್ನೇಹಿತರೆ ನಾವು ಸಾಯಿಲ್ ಅಪ್ಲಿಕೇಶನ್ಗೆ ಉಪಯೋಗಿಸ್ಬೋದು, ಜಿಂಕ್ ಇ ಡಿ ಟಿ ಎನ ಡ್ರೆಂಚಿಂಗ್ನಲ್ಲಿ ಉಪಯೋಗಿಸ್ಬೋದು. ಇವು ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡಿದ್ರೆ ಸಾಕಾಗುತ್ತೆ.
zinc sulphate ಅಥವಾ zinc ಇ ಡಿ ಟಿ ಎನ್ನು ಮಾಡೋದು ಅನುಕೂಲ. zinc ನಾವು ವಿಶೇಷವಾಗಿ zinc ಇ ಡಿ ಟಿ A ಬಗ್ಗೆ ಗಮನ ಕೊಡ್ತೇವೆ. ಇದು ನಿಮಗೆ ಒಂದಷ್ಟು ವಿಶೇಷವಾದ ಕಾರಣಗಳಿಗೆ ಅನುಕೂಲಕರವಾಗಿರುತ್ತೆ. ಮತ್ತು ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ಗೆ ಹೋಗುತ್ತೆ. ಸಾಯಿಲ್ ಟೆಸ್ಟ್ ರಿಪೋರ್ಟಲ್ಲಿ ನಮಗೆ ಫಾಸ್ಫರಸ್ನ ಪ್ರಮಾಣ ಏನಿದೆ ಅದರ ಮೇಲೆ ನಿಗದಿತವಾಗಿ ನಾವು zinc ಸಲ್ಫೇಟನ್ನು ಉಪಯೋಗಿಸ್ಬೇಕಾ ಬೇಡವಾ ಅನ್ನೋ ತೀರ್ಮಾನಕ್ಕೆ ನಾವು ಬರಬೇಕಾಗತ್ತೆ. ಮಣ್ಣಿಗೆ ಸೇರಿಸೋದ್ರಿಂದ ನಮ್ಮ ಸ ಮಣ್ಣಿನಲ್ಲಿರ್ತಕ್ಕಂಥ ಈಗಾಗಲೇ ಇರ್ತಕ್ಕಂಥ ಪೋಷಕಾಂಶಗಳ ಜೊತೆಗೆ ಇದು ಹೇಗೆ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಇದರ ಉಪಯೋಗಗಳು ಆಗತ್ತಾ ಇಲ್ಲ ಅನ್ನೋದ್ರ ಬಗ್ಗೆನೂ ನಾವು ತೀರ್ಮಾನ ಮಾಡಬೇಕಾಗತ್ತೆ. ಹಾಗಾಗಿ ಆ ಸಮಸ್ಯೆ ನಮಗೆ zinc ಇ ಡಿ ಟಿ ಎನಲ್ಲಿ ಇಲ್ಲ. zinc ಇ ಡಿ ಟಿ ಎನ ನಾವು ಡ್ರೆಂಚ್ ಮಾಡೋದ್ರ ಮೂಲಕ ಅದು ಯಾವುದೇ ರೀತಿ ಬೇರೆ ರೀತಿಯ ಪ್ರತಿಕ್ರಿಯೆಗಳನ್ನು ರಾಸಾಯನಿಕಗಳ ಜೊತೆಗೆ ಮಣ್ಣಿನಲ್ಲಿ ಲಭ್ಯವಿರೋ ರಾಸಾಯನಿಕಗಳ ಜೊತೆಗಳಿಗೆ ನಿಮಗೆ ಪ್ರತಿಕ್ರಿಯೆ ನೀಡೋದಿಲ್ಲ. ಹಾಗೆ ನಮ್ಮ ಸಸ್ಯಕ್ಕೆ ಇದು ಸಂಪೂರ್ಣವಾಗಿ ಲಭ್ಯವಾಗುತ್ತೆ. ಇದು ಒಂದು ಉತ್ತಮ ಆಪ್ಷನ್ ಅನ್ನೋದು ನಮ್ಮ ವೈಯಕ್ತಿಕ ಅಭಿಪ್ರಾಯ ಸ್ನೇಹಿತರೆ. ಸೊ ಇದು ನಾವು ಎಷ್ಟು ಪ್ರಮಾಣದಲ್ಲಿ ನಾವು ಉಪಯೋಗಿಸಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. zinc ಸಲ್ಫೇಟ್ ಏನಿದೆ ಅದು ಇಪ್ಪತ್ತು ಕೆ ಜಿಗೆ ನಮಗೆ ಒಂದೂವರೆ ಸಾವಿರ ತನಕ ಸಿಗುತ್ತೆ. ಬೇರೆ ಬೇರೆ ಕಂಪನಿಗಳಲ್ಲೂ ಸಿಗುತ್ತೆ, ಇಫ್ಕೋದಲ್ಲೂ ಸಿಗುತ್ತೆ, ಮಹಾದನಲ್ಲೂ ಸಿಗುತ್ತೆ. ಇಲ್ಲಿ ಯಾವುದೇ ಕಂಪನಿಯನ್ನು ಪ್ರಮೋಟ್ ಮಾಡೋ ಉದ್ದೇಶ ನಮಗಿಲ್ಲ, ಇದು ಡಿಸ್ಕ್ಲೈಮರು. ಮತ್ತು zinc ಇ ಡಿ ಟಿ ಏನಿದೆ ನಾಲ್ಕು ಕೆ ಜಿಗೆ ಹತ್ತತ್ರ ಮೂರು ಸಾವಿರ ಆಗ್ಬೋದು. ಸ್ವಲ್ಪ ದುಬಾರಿ ಅನ್ಸಿದ್ರೂ ಇದರ ಪರಿಣಾಮಗಳು ತುಂಬ ಚೆನ್ನಾಗಿದೆ. ನಾನು ನಿಮಗೆ ಮೊದಲೇ ತಿಳಿಸಿದಾಗೆ zinc ಸಲ್ಫೇಟ್ ಏನಿದೆ ಅದು ನಮ್ಮ ಈಗಾಗಲೇ ಮಣ್ಣಿನಲ್ಲಿರುವ ರಾಸಾಯನಿಕಗಳ ಜೊತೆಗೆ ಬೆರೆತು ಅಡ್ಡ ಪರಿಣಾಮಗಳು ಬೀಳೋ ಬೀರ್ತಕ್ಕಂಥ ಚಾನ್ಸಸ್ ಇದೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಹಾಗಾಗಿ ಅಲ್ಲಿ ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟಲ್ಲಿ ಅನಲೈಸ್ ಮಾಡಿಕೊಂಡು ಮಾಡಿ ಮಾಡಬೇಕಾಗತ್ತೆ. ಆ ಕನ್ಫ್ಯೂಷನ್ ಬೇಡ ಅಂತ ಹೇಳಿದ್ರೆ zinc ಇ ಡಿ ಟಿ ಎನ್ನು ನಾವು ಡ್ರೆಂಚಿಂಗಿಗೆ ಉಪಯೋಗಿಸ್ಬೋದು ಸ್ನೇಹಿತರೆ. ಇದನ್ನು ನಾನು ಮೊದಲನೇದಾಗಿ ಸೀದಾ ಸೀದಾ ಪ್ರಮಾಣಕ್ಕೆ ಹೋಗ್ಬಿಟ್ಟಿದ್ದೇನೆ. ಈಗಿನ ನಿಮಗೆ ವಿಸ್ತೃತವಾಗಿ ತಿಳಿಸೋ ಪ್ರಯತ್ನ ಮಾಡ್ತೇನೆ. ಈಗ ನಮಗೆ ಜಿಂಕಿನ ಕ zinc ಏನಿದೆ ಅದರ ಕೊರತೆ ಆದಾಗ ನಮಗೆ ಏನೇನು ಲಕ್ಷಣಗಳು ಕಂಡು ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಲಕ್ಷಣಗಳು ಕಂಡು ಕಂಡುಕೊಂಡ್ರೆ ನಮಗೆ ಗುರುತಿಸ್ಲಿಕ್ಕೆ ಸುಲಭ ಆಗುತ್ತೆ. ನಮಗೆ ಯಾವುದೇ ಒಂದು ಮೂಲಧಾತುವಿನ ಕೊರತೆ ಇದೆ ಅಂದಾಗ ನಾವು ಅದನ್ನು ಗುರುತಿಸೋದು ಬಹಳ ಮುಖ್ಯ. ಗುರುತಿಸೋದ್ರ ಮೂಲಕ ನಾವು ಟಾರ್ಗೆಟೆಡ್ ಆಗಿ ನಾವು ಅದೇ ಮೂಲಧಾತುವನ್ನು ಪೂರೈಸೋದ್ರ ಮೂಲಕ ಆ ಲಕ್ಷಣದಿಂದ ಆ ಸಮಸ್ಯೆಯಿಂದ ಪರಿಹಾರನ ನಾವು ಸುಲಭದಲ್ಲಿ ಕಂಡುಕೋಬೋದು ಸ್ನೇಹಿತರೆ. ಜಿಂಕಿನ ಡಿಫಿಷಿಯನ್ಸಿಯಿಂದ ನಮಗೆ ಬರ್ತಕ್ಕಂಥದ್ದು ಏನಂದರೆ ಚಿಕ್ಕ ಗಾತ್ರದ ಎಲೆಗಳು ಬರುತ್ತೆ. ಚಿಕ್ಕ ಗಾತ್ರದ ಎಲೆಗಳು ಬರುತ್ತೆ. ಎಲೆಗಳದ್ದು ಏನಿದೆ ನಮಗೀಗ ನಾಲ್ಕೈದು ಅಡಿ ಉದ್ದ ಎಲೆಗಳು ಬರ್ತಾ ಇರುತ್ತೆ ಅಂತ ಹೇಳಿದ್ರೆ ನಮ್ದು ಅಡಿಕೆ ಸೋಗೆದು ಅದು ನಮಗೆ ಗಾತ್ರ ತುಂಬ ಚಿಕ್ಕದಾಗುತ್ತೆ. ಅದ್ರ ಮೂಲಕನೂ ನಾವು ಇದು ಜಿಂಕಿನ ಕೊರತೆ ಅಂತ ಹೇಳಿ ನಾವು ಗಮನಿಸ್ಬೋದು. ಮತ್ತು ಎಲೆಗಳಲ್ಲಿ ಚುಕ್ಕಿ ಮೂಡುತ್ತೆ. ಬೇರೆ ಬೇರೆ ಕಾರಣಕ್ಕೂ ಚುಕ್ಕಿ ಮೂಡ್ಬೋದು, ಇಲ್ಲ ಅಂತಲ್ಲ. ಆದರೆ ಈ zinc ಡಿಫಿಷಿಯನ್ಸಿ ಇದ್ದಾಗ ನಮಗೆ ಎಲೆಗಳ ಗಾತ್ರ ಚಿಕ್ಕನೂ ಆಗುತ್ತೆ ಮತ್ತು ಎಲೆಗಳಲ್ಲಿ ಚುಕ್ಕಿಗಳು ಮೂಡುತ್ತೆ. ಎಲೆಗಳು ಕಂದು ಬಣ್ಣಕ್ಕೂ ತಿರುಗುತ್ತೆ, ಕಂದು ಬಣ್ಣಕ್ಕೂ ತಿರುಗುತ್ತೆ. ಮತ್ತು ಡೈ ಬ್ಯಾಕ್ ಮತ್ತು ಹೂವು ಕಾಯಿಗಳ ಸಂಖ್ಯೆ ಕಡಿಮೆ ಆಗುತ್ತೆ. ನಮಗೆ ನಮ್ಮ ಇದರ ಹಿಂದಿನ ವಿಡಿಯೋದಲ್ಲಿ ಅಡಿಕೆಯಲ್ಲಿ ಸಿಂಗಾರ ಒಣಗೋದು ಅಂತೇಳಿ ವಿಡಿಯೋ ಮಾಡಿದ್ದೀವಿ ಡೈ ಬ್ಯಾಕ್ ಬಗ್ಗೆ. ಅದರಲ್ಲೂ ಸಹಿತ ಇದ್ರ ಬಗ್ಗೆ ನಾವು ಪ್ರಸ್ತಾಪಿಸಿದ್ದೇವೆ. ಡೈ ಬ್ಯಾಕ್ ಹೆಚ್ಚಾಗಲಿಕ್ಕೆ zinc ಡೆಫಿಷಿಯನ್ಸಿ ಕೂಡ ಒಂದು ಪ್ರಮುಖ ಕಾರಣ. ಮತ್ತು flower setting, fruits fruit setting ಅಂತ ಏನು ಹೇಳ್ತೇವೆ ಅದಕ್ಕೂ ಇದು ನಮಗೆ ತೊಂದರೆ ಉಂಟು ಮಾಡುತ್ತೆ. ಹಾಗಾಗಿ ಕಾಯಿಗಳ ಸಂಖ್ಯೆ ನಮಗೆ ಗೊನೆಯಲ್ಲಿ ಕಮ್ಮಿ ಬರುತ್ತೆ.
ಸೊ ಇದಿಷ್ಟು ಲಕ್ಷಣಗಳನ್ನು ನಾವು ಗುರುತಿಸಿದ್ದೀವಿ. ಈ ಲಕ್ಷಣಗಳು ಗುರುತಿಸಿದಾಗ ನಮಗೆ ಗೊತ್ತಾಗೋದು ಜಿಂಕಿನ ಡೆಫಿಷಿಯನ್ಸಿ ಅಂತ ಇದೆ. ಹಾಗಾಗಿ ನಾವು ಜಿಂಕ್ ಡೆಫಿಷಿಯನ್ಸಿಗೆ ನಾವು ಸರಿಯಾಗಿ ಅದನ್ನು ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಉತ್ತಮ ಇಳುವರಿಯನ್ನು ಪಡಿಬೋದು. ಬರೀ ಇಳುವರಿ ಒಂದೇ ಅಲ್ಲ, ಡಿಂಕ್ ಡಿ ಜಿಂಕ್ ಡೆಫಿಷಿಯನ್ಸಿಯಿಂದ ನಮಗೆ ಸಮಸ್ಯೆಗಳು ಬೇರೆ ಬೇರೆ ಥರದಾಗಿದ್ದರಿಂದ ನಮ್ಮ ನಮ್ಮ ಅಡಿಕೆ ತೋಟಕ್ಕೆ ಹಾನಿಯಾಗೋ ಸಮಸ್ಯೆಗಳಿದೆ. ಎಲೆಗಳ ಗಾತ್ರ ಚಿಕ್ಕದಾಗಿ ಕಾಲಕ್ರಮೇಣ ಚಿಕ್ಕದಾಗ್ತಾ ಚಿಕ್ಕದಾಗ್ತಾ ಮರ ಸಾಯೋ ಹಂತಕ್ಕೆ ಹೋಗಿ ಮುಟ್ಟುತ್ತೆ. ಇದು ಲಘು ಪೋಷಕಾಂಶ, ಲಘುವಾಗಿ ತಗೊಳಂಗಿಲ್ಲ ಲಘು ಪೋಷಕಾಂಶ ಅಂತ ಹೇಳ್ತಾ ಇರ್ತೀನಿ ನಾನು ಪ್ರತಿ ವಿಡಿಯೋದಲ್ಲೂ. ಲಘು ಪೋಷಕಾಂಶ ಬೇಕಾಗುವಂಥ ಪ್ರಮಾಣನೂ ತುಂಬಾ ಕಡಿಮೆ ಕಂಪ್ಯಾರಿಟಿವ್ಲಿ ನಮ್ಮ ಎನ್ ಪಿ ಕೆಗೆ ಹೋಲಿಸಿದಾಗ. ಅಲ್ಲಿ ನಿಮಗೆ ನೂರಾರು ಕೆ ಜಿಗಳ ಲೆಕ್ಕದಲ್ಲಿ ಬೇಕಾಗೋದು, ಇದು ನಮಗೆ ಹತ್ತು ಕೆ ಜಿ, ಐದು ಕೆ ಜಿ, ಇಪ್ಪತ್ತು ಕೆ ಜಿ ಈ ಪ್ರಮಾಣದಲ್ಲಿ ಮಾತ್ರ ಸಾಕು ಪೂರ್ತಿ ಎಕರೆಗೆ. ಆದರೂ ಇದರ ಪರಿಣಾಮಗಳು ತುಂಬಾ ವ್ಯತಿರಿಕ್ತವಾಗಿರುತ್ತೆ. ಹಾಗಾಗಿ ನಾವು ಇದನ್ನು ತುಂಬಾ ವಿಶೇಷ ಗಮನ ಕೊಟ್ಟು ಇದರ ಬಗ್ಗೆ ನಾವು ಕಾಳಜಿ ವಹಿಸಬೇಕಾಗಿ ವಿನಂತಿ ಸ್ನೇಹಿತರೆ. ಇನ್ನು ಇದಿಷ್ಟು ವಿಷಯಗಳೆಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಯಾರೆಲ್ಲ ವೀಕ್ಷಕರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾವೀಗ ಜಿಂಕಿನ ಕೊರತೆಯ ಬಗ್ಗೆ ನಾವು ಲಕ್ಷಣಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಸೊ ಅದಕ್ಕೆ ವಿಶೇಷವಾಗಿ ಕಾರಣಗಳನ್ನು ತಿಳ್ಕೊಂಬಿಡೋಣ. ಕಾರಣಗಳನ್ನು ತಿಳ್ಕೊಂಡ್ರೆ ನಮಗೆ ಪರಿಹಾರಕ್ಕೂ ಸುಲಭ ಆಗುತ್ತೆ ಮತ್ತು ಆ ಕಾರಣಗಳನ್ನು ನಾವು ಗುರುತಿಸೋದಕ್ಕೂ ಅನುಕೂಲ ಆಗುತ್ತೆ. ಮುಖ್ಯವಾಗಿ ನಮಗೆ ಮಣ್ಣಿನ ರಸಸಾರ ಏನಿದೆ, ಸಾಯಿಲ್ ಪಿ ಹೆಚ್ ಏನಿದೆ, ಇದು ಜಿಂಕ್ ಡೆಫಿಷಿಯನ್ಸಿಗೆ ಮುಖ್ಯವಾದ ಕಾರಣವಾಗುತ್ತೆ. ವಿಚಿತ್ರ ಅನಿಸ್ಬೋದು, ಆದರೂ ಸರಿ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಣ್ಣಿನ ರಸಸಾರದ ಅನುಗುಣವಾಗಿ ನಮಗೆ ಮಣ್ಣಿನಲ್ಲಿರೋ ಪೋಷಕಾಂಶಗಳು ನಮ್ಮ ಮರಗಳಿಗೆ ಲಭ್ಯತೆ ಆಗುತ್ತೋ ಇಲ್ಲೋ ಅನ್ನೋದು ತೀರ್ಮಾನ ಆಗುತ್ತೆ. ಆ ಕಾರಣಕ್ಕೆ ಸಾಯಿಲ್ ಪಿ ಎಚ್ ಕೂಡ ಒಂದು. ಸಾಯಿಲ್ ಪಿ ಎಚ್ ಅಂದ ತಕ್ಷಣ ಮತ್ತೆ ಯಥಾ ಪ್ರಕಾರ ಸಾಯಿಲ್ ಟೆಸ್ಟ್ಗೆ ಹೋಗುತ್ತೆ. ಸಾಯಿಲ್ ಟೆಸ್ಟ್ ಮಾಡೋದು ಅನಿವಾರ್ಯ. ಮತ್ತು ಸಾವಯವ ಇತ್ತೀಚೆಗೆ ನಮಗೆ ಆಗ್ತಾ ಇರೋ ಒಂದು ಬೆಳವಣಿಗೆಗಳಲ್ಲಿ ದೊಡ್ಡ ಸಮಸ್ಯೆ ಆಗ್ತಾ ಇರೋದೇನೆಂದರೆ ನಮ್ಮ ತೋಟದಲ್ಲಿ ಸಾವಯವ ಅಂಶದ ಕೊರತೆ. ನಾವು ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇಲ್ಲ, ಮೊದಲಿನ ಹಾಗೆ ಮುಚ್ಚಿಗೆ ಮಾಡ್ತಾ ಇಲ್ಲ, ಅಥವಾ ನಾವು ಮಲ್ಚಿಂಗ್ ಏನಿದೆ, ಜೈವಿಕ ಮಲ್ಚಿಂಗ್ ಏನಿದೆ ಅದನ್ನು ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ಸಾವಯವ ಅಂಶದ ಕೊರತೆ ಇದೆ, ಆ ಕಾರಣಕ್ಕೂ ಇದು ಬರುತ್ತೆ. ಪರಿಹಾರದ ಬಗ್ಗೆ ಚರ್ಚೆ ಮಾಡೋಣ ಮುಂದುವರೆದ ಸ್ನೇಹಿತರೆ. ಇನ್ನು ಸರಿಯಾದ ಪೋಷಕಾಂಶದ ನಿರ್ವಹಣೆ ಇಲ್ಲದೆ ಇರೋದು, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ. Integrated nutrition management, integrated disease management, integrated pest management ಅಂತೇಳಿ. ಸೊ ನ್ಯೂಟ್ರಿಷನ್ನ ಕೊರತೆಯಿಂದ, ಪೋಷಕಾಂಶದ ಕೊರತೆಯಿಂದನೂ ನಮಗೆ ಇದು ಬರ್ತಾ ಇದೆ. ಜಿಂಕ್ ಒಂದು ಪೋಷಕಾಂಶ, ಅದರ ಕೊರತೆ ಆದಾಗ ಬಂದೇ ಬರುತ್ತೆ, ಅದು ಸಹಜವಾಗಿ ಪೋಷಕಾಂಶದಲ್ಲೂ ಇದೆ. ಮತ್ತು ನಮಗೆ ನೈಟ್ರೋಜನ್ ಮತ್ತು ಟಾಕ್ಸಿಸಿಟಿ ಬಗ್ಗೆ ನಾವು ಮಾತಾಡಿದ್ದೀವಿ. ಟಾಕ್ಸಿಸಿಟಿ ಏನು ಹೇಳ್ತಾ ಇದೆ, ಜಿಂಕಿಗೆ ಸಂಬಂಧಪಟ್ಟಾಗಿ ಹೇಳುವಾಗ ನಮಗೆ ನೈಟ್ರೋಜನ್ ಟಾಕ್ಸಿಸಿಟಿ ಇದ್ದಾಗ, ಫಾಸ್ಫರಸ್ ಟಾಕ್ಸಿಸಿಟಿ ಇದ್ದಾಗ ನಮ್ಮ ಮಣ್ಣಲ್ಲಿ ನಮಗೆ ಜಿಂಕ್ ಅಪ್ಡೇ ಅಪ್ಟೇಕ್ ಆಗೋದಿಲ್ಲ, ನಮ್ಮ ಸಸ್ಯಗಳಿಗೆ ಲಭ್ಯ ಆಗೋದಿಲ್ಲ. ಸೊ ಅದರ ಅರ್ಥ ನಾವು ಇದರ ಟಾಕ್ಸಿಸಿಟಿ ಬಗ್ಗೆ ನಾವು ಗಮನ ಕೊಡಬೇಕು. ಇದು ಇದು ನಮ್ಮ ಮಣ್ಣಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ಅಡಿಕೆಗೆ ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇದನ್ನು ಉಪಯೋಗಿಸಿದಾಗ ಅಥವಾ ನಮ್ಮ ಮಣ್ಣಿನಲ್ಲಿದ್ದಾಗ ಅದಕ್ಕೆ ನಮಗೆ ಸಮಸ್ಯೆ ಉಂಟು ಮಾಡ್ತಾ ಇದೆ. ಅದಕ್ಕೆ ಪರಿಹಾರ ಏನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಟಾಕ್ಸಿಸಿಟಿ ಜೊತೆ ಜೊತೆಗೆ ಇದರಲ್ಲಿ ನಮಗೆ ಫ್ಲಡೆಡ್ ಕಂಡೀಷನ್ಸ್ ಏನಿದೆ ಅದು ಸಹಿತ ನಮಗೆ ಕಾರಣ ಆಗ್ತದೆ. ಅಂದರೆ ವಿಪರೀತವಾಗಿ ಪ್ರವಾಹ ಪ್ರವಾಹದ ಪರಿಸ್ಥಿತಿ ಏನಿದೆ ಅದು ಸಹಿತ ಕಾರಣ. ಪ್ರವಾಹದ ಪರಿಸ್ಥಿತಿ ಅಂದರೆ ವಿಪರೀತ ಮಳೆ ಬರುವಂಥ ಜಾಗಗಳಲ್ಲಿ ವಿಪರೀತವಾಗಿ ಮಳೆ ಬಂದಾಗ ನಮಗೆ ವಾಟರ್ ಲಾಗಿಂಗ್ ಕಂಡೀಷನ್ಸ್, ನೀರು ಬಂದು ನಿಂತ್ಕೊಳ್ಳುತ್ತೆ ಏನಾಗುತ್ತೆ, ಆ ಥರದ ಪ್ರಮೇಯಗಳಲ್ಲಿ ನಮಗೆ ಜಿಂಕ್ ಏನಿದೆ ಅದು ನಮ್ಮ ಅಡಿಕೆ ಮರಕ್ಕೆ ಅಪ್ಟೇಕ್ ಆಗಲ್ಲ. ಆವಾಗಲೂ ಅದರ ಡಿಫಿಷಿಯನ್ಸಿ ಆಗಿ ನಮಗೆ ಜಿಂಕಿನ ಅಭಾವ ಉಂಟಾಗುತ್ತೆ. ಅದರ ಪರಿಣಾಮವಾಗಿ ನಮಗೆ ಅದು ಇಳುವರಿಯ ಮೇಲೆ, ಗಿಡದ ಆಯಸ್ಸಿನ ಮೇಲೆ, ಗಿಡದ ಆರೋಗ್ಯದ ಮೇಲೆ ಪರಿಣಾಮಗಳನ್ನು ಬೀರ್ತಾ ಇದೆ ಸ್ನೇಹಿತರೆ. ನಾವು ಜಿಂಕ್ ಡೆಫಿಷಿಯನ್ಸಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕಾರಣಗಳನ್ನು ತಿಳಿಸ್ಕೊಂಡು ತಿಳ್ಕೊಂಡಿದ್ದೇವೆ ಸ್ಪಷ್ಟವಾಗಿ. ಸಾಯಿಲ್ ಪಿ ಎಚ್ ಅನ್ನು ಕಾರಣವನ್ನು ತಿಳ್ಕೊಂಡಿದ್ದೇವೆ. ಐಡಿಯಲ್ ಅಡಿಕೆಗೆ ಐಡಿಯಲ್ ಸಾಯಿಲ್ ಏನಿದೆ, ಸಾಯಿಲ್ ಪಿ ಎಚ್ ಏನಿದೆ ಅದು ನಮಗೆ ಸೆವೆನ್ ಪಾಯಿಂಟ್ ಫೈವ್ ಇದೆ. ನಮ್ಮ ಸಾಯಿಲ್ ಏನಿದೆ ಅನ್ನೋದನ್ನು ನಾವು ಗಮನಿಸ್ಕೊಂಡು ಪಿ ಎಚ್ ಅದನ್ನು ನಾವು ಸಾಯಿಲ್ ಕಂಡೀಷನರ್ನ ಬಳಸೋದ್ರ ಮೂಲಕ ನಮಗೆ ಅಡಿಕೆಗೆ ಸೂಕ್ತವಾದ ಪಿ ಎಚ್ಗೆ ನಾವು ಅದನ್ನು ತಂದ್ಕೋಬೇಕು. ಆ ಮೂಲಕ ನಾವು ಸಾಯಿಲ್ ಪಿ ಎಚನ್ನು ನಾವು ಮ್ಯಾನೇಜ್ ಮಾಡ್ಬೋದು. ಇನ್ನು ಸಾವಯವ ಅಂಶಗಳ ಕೊರತೆ ಅಂತಿದೆ, ಇದರಲ್ಲಿ ಪರಿಹಾರ ಇಲ್ಲ. ಇದರಲ್ಲಿ ನಾವು ಕೊಟ್ಟಿಗೆ ಚೆನ್ನಾಗಿ ಕಳ್ತಿರೋ ಚೆನ್ನಾಗಿ ಕಳ್ತಿದ್ದು ಮತ್ತು ಟ್ರೀಟ್ ಆಗಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ಬೇಕು. ಕೊಟ್ಟಿಗೆ ಗೊಬ್ಬರ ಅನಿವಾರ್ಯ, ಬೇರೆ ದಾರಿ ಇಲ್ಲ ನಮಗೆ. ಕೊಟ್ಟಿಗೆ ಗೊಬ್ಬರ ಇಲ್ಲ ಅನ್ನೋ ಪಕ್ಷದಲ್ಲಿ ನಾವು ಈಗ ಬರ್ತಾ ಇರ್ತಕ್ಕಂಥ ಪಾಕೆಟ್ ಆರ್ಗ್ಯಾನಿಕ್ ಸಾವಯವ ಗೊಬ್ಬರ ಅಂತ ಇದೆ, ಅದನ್ನು ಉಪಯೋಗಿಸ್ಬೋದು. ಅದು ನಮಗೆ ಸಾಕಷ್ಟು ಬ್ರ್ಯಾಂಡ್ಗಳಲ್ಲಿ ಬರ್ತಾ ಇದೆ. ಟಾಟಾದ್ದು ಬರ್ತಾ ಇದೆ, ಜೈ ಕಿಸಾನ್ದು ಬರ್ತಾ ಇದೆ, ಕೋರಮಂಡಲ್ದು ಬರ್ತಾ ಇದೆ. ಅವ್ರದ್ದು ತುಂಬ ಉತ್ತಮ ಗುಣಮಟ್ಟದಲ್ಲೇ ಇದೆ. ಇದು ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಇದೆ, ಅದರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗತ್ತೆ, ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗತ್ತೆ. ಅದನ್ನು ಉಪಯೋಗಿಸೋದ್ರ ಮೂಲಕ ನಮ್ಮ ಮಣ್ಣಿನಲ್ಲಿ ನಾವು ಸಾವಯವ ಅಂಶಗಳನ್ನು ಹೆಚ್ಚಿಗೆ ಮಾಡ್ಕೋಬಹುದು. ಆಮೇಲೆ ಒಂದಷ್ಟು ಉಳುಮೆ ಮಾಡದೆ ಉಳು ಒಂದಷ್ಟು ಪ್ರದೇಶಗಳಲ್ಲಿ ಅತಿಯಾದ ಉಳುಮೆ ಮಾಡೋ ಕಾರಣ ಇದೆ. ಅತಿಯಾದ ಉಳುಮೆ ಮಾಡೋ ಕಾರಣಕ್ಕೆ ಮಣ್ಣು ಕೊಚ್ಕೊಂಡು ಹೋಗೋ ಕಾರಣಕ್ಕೂ ಜಿಂಕ್ ಡೆಫಿಷಿಯನ್ಸಿ ಬರ್ಬೋದು. ಅತಿಯಾದ ಉಳುಮೆ ಆಗ್ತಾ ಇರೋ ಕಾರಣಕ್ಕೆ ನಿಮಗೆ ಸಾವಯವ ಅಂಶ ಕೊರತೆ ಉಂಟಾಗ್ಬಿಡತ್ತೆ. ಹಾಗಾಗಿ ನಾವು ಉಳುಮೆ ಬಗ್ಗೆನೂ ವಿಶೇಷವಾದ ಗಮನವನ್ನು ವಹಿಸಬೇಕು. ಇನ್ನು ನ್ಯೂಟ್ರಿಷನ್ ಬಗ್ಗೆ ನಾವು ಹೇಳಿದ್ದೀವಿ. ನ್ಯೂಟ್ರಿಷನಲ್ಲಿ ನಮಗೆ ಜಿಂಕೆ ಇಟ್ಸೆಲ್ಫ್ ಅದು ಅದೇ ಒಂದು ನ್ಯೂಟ್ರಿಷನ್ ಆಗಿರೋದ್ರಿಂದ ಜಿಂಕನ್ನು ಸರಿಯಾದ ಪ್ರಮಾಣದ ಬಳಕೆಯಿಂದ ನಾವು ಆ ಇದನ್ನು ನಾವು ಸರಿ ಮಾಡ್ಬೋದು. ಇನ್ನು ಟಾಕ್ಸಿಸಿಟಿ ಬಗ್ಗೆ, ಟಾಕ್ಸಿಸಿಟಿ ನಮಗೆ ನೈಟ್ರೋಜನ್ ಹೆಚ್ಚಾಗಿ ಫಾಸ್ಫರಸ್ ಹೆಚ್ಚಾದರೆ ಜಿಂಕ್ ಅಪ್ಟೇಕ್ಟ್ ಆಗಲ್ಲ ಅನ್ನೋದನ್ನು ನಾವು ಈ ಕಾರಣಗಳಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೀವಿ. ಸೊ ನಮ್ಮ ನಾವು ಅನುಪಯುಕ್ತವಾಗಿ ನೈಟ್ರೋಜನ್ ಮತ್ತು ಫಾಸ್ಫರಸನ್ನು ನಮ್ಮ ಮಣ್ಣಿಗೆ ಕೊಡೋದನ್ನು ತಪ್ಪಿಸಬೇಕು. ನಮ್ಮ ಅಡಿಕೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ನೈಟ್ರೋಜನ್ ಫಾಸ್ಫರಸನ್ನು ನಾವು ನಮ್ಮ ಮಣ್ಣಿಗೆ ಪೂರೈಸಬೇಕು. ಅದಕ್ಕೆ ಮತ್ತೆ ಮೂಲದಲ್ಲಿ ನಮಗೆ ಸಾಲ್ಟ್ ಟೆಸ್ಟ್ ಅನಿವಾರ್ಯ ಆಗುತ್ತೆ, ಅದ್ರ ಮೂಲಕ ನಾವು ಮಾಡ್ಕೋಬಹುದು. ಮತ್ತು ಪ್ರವಾಹದಂಥ ಪರಿಸ್ಥಿತಿಗಳು ಅಂದರೆ ತುಂಬ ಮಳೆ ಬರ್ತಕ್ಕಂಥ ಪ್ರದೇಶಗಳು ಮತ್ತು ವಿಪರೀತವಾಗಿ ವಾಟರ್ ಲಾಗಿಂಗ್ ಕಂಡೀಷನ್ಸ್, ಮಳೆ ಬಂದು ನೀರು ನಿಲ್ತಕ್ಕಂಥ ಪ್ರದೇಶಗಳಲ್ಲಿ ಇದರ ಸಮಸ್ಯೆ ಜಾಸ್ತಿ ಇದೆ. ಸಾಂಪ್ರದಾಯಿಕ ಸಾಂಪ್ರದಾಯಿಕ ಅಂತ ಇರ್ತೀವಿ, ಆ ಕಾರಣದಲ್ಲಿ ನಮಗೆ ಬಸಿಗಾಲುವೆ ತುಂಬಾ ಅನುಕೂಲ ಆಗುತ್ತೆ. ಬಸಿಗಾಲುವೆಯ ಮಹತ್ವ ನಮಗೆ ಈ ಕಾರಣದಿಂದ ತಿಳಿದು ಬರುತ್ತೆ ಸ್ನೇಹಿತರೆ. ಹಾಗೆ ನಾವು ಇದಿಷ್ಟನ್ನು ನಿಯಮಿತವಾಗಿ ಪಾಲನೆ ಮಾಡೋದ್ರ ಮೂಲಕ ನಾವು ಉತ್ತಮ ಇಳುವರಿ ಮತ್ತು ಆರೋಗ್ಯಕರವಾದಂಥ ಮರಗಳನ್ನು, ಆರೋಗ್ಯಕರವಾದ ತೋಟವನ್ನು ಬೆಳವಣಿಗೆಯನ್ನು ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದಿಷ್ಟು ವಿಷಯಗಳಲ್ಲಿ ನಿಮಗೆ ಏನಾದರೂ ದ್ವಂದ್ವಗಳಿದ್ದರೆ, ಗೊಂದಲಗಳಿದ್ದರೆ ದಯವಿಟ್ಟು ನಮಗೆ ಕಾಮೆಂಟ್ ಮಾಡೋದ್ರ ಮೂಲಕ ನಮ್ಮನ್ನು ತಲುಪಿರಿ. ನಿಮ್ಮೆಲ್ಲ ಕಾಮೆಂಟ್ಗಳಿಗೂ ನಾನು ಉತ್ತರ ಕೊಡುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ ಸ್ನೇಹಿತರೆ. ಈ ವಿಷಯಗಳೆಲ್ಲ ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿ ಬಯಸಿದ್ದೀನಿ. ದಯವಿಟ್ಟು ನನಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲಿ ಇರುವ ಹಾಗೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇದೆ. ಇವತ್ತು ಸೂಪರ್ ಮಿನಿಟ್ ಏನಿದೆ, ಜಿಂಕ್ ಏನಿದೆ ಅದಕ್ಕೆ ಸಂಬಂಧಪಟ್ಟದ್ದೇ ಇರುತ್ತೆ ಸಹಜವಾಗಿ.
ಜಿಂಕ್ನಲ್ಲಿ ನಮಗೆ ವಿಚಿತ್ರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದೆ. ಅದೇನಂತ ಹೇಳಿದ್ರೆ, ನಮ್ಮ ಮಣ್ಣಿನಲ್ಲಿ ಮೆಗ್ನೀಷಿಯಂನ ಅಂಶ ಕೊರತೆ ಆದಾಗ ಜಿಂಕ್ನ ಅಪ್ಟೇಕ್ ಆಗೋದಿಲ್ಲ ನಮ್ಮ ಬೆಳೆಗೆ. ಮೆಗ್ನೀಷಿಯಂ ಅಂಶ ಕೊರತೆ ಇದ್ದರೆ ಜಿಂಕ್ ಲಭ್ಯ ಇದ್ದರೂ ಸಹಿತ ನಮಗೆ ಅಪ್ಟೇಕ್ ಆಗೋದಿಲ್ಲ. ನಾವು ಮೇಲೆ ಏನು ಪ್ರಮಾಣ ಹೇಳಿದ್ವಿ ಎಕರೆಗೆ ಇಷ್ಟು ಜಿಂಕ್ ಕೊಡಬೇಕಂತ, ಅಷ್ಟು ಕೊಟ್ಟ ಮೇಲೂ ನಮಗೆ ಜಿಂಕ್ ಡಿಫಿಷಿಯನ್ಸಿ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಅದರ ಜೊತೆಗೆ ಮೆಗ್ನೀಷಿಯಂನ ಕೊರತೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಮತ್ತೆ ವಾಪಸ್ ಸಾಯಿಲ್ ಟೆಸ್ಟ್ಗೆ ಹೋಗ್ತೀವಿ. ಅಲ್ಲಿ ನಮಗೆ ಎಷ್ಟು ಮೆಗ್ನೀಷಿಯಂ ಅವಶ್ಯಕತೆ ಇದೆ ಅಷ್ಟನ್ನು ನಮ್ಮ ನಮ್ಮ ಮಣ್ಣಿಗೆ ಪೂರೈಸೋದ್ರ ಮೂಲಕ ಅದನ್ನು ಸರಿದೂಗಿಸಿದ್ರೆ ನಮ್ಮ ಜಿಂಕ್ ಏನಿದೆ, ಸತುವಿನ ಅಗತ್ಯತೆ ಏನಿದೆ, ನಮಗೆ ಗಿಡಕ್ಕೆ ಬೇಕಾದ ಅಗತ್ಯ ಲಭ್ಯ ಸತು ಏನಿದೆ ಅದನ್ನು ಗಿಡ ಅನಾಯಾಸವಾಗಿ ತಗೊಳುತ್ತೆ, ಆರೋಗ್ಯಪೂರ್ಣವಾಗಿ ಇರುತ್ತೆ. ಸೊ ಇದು ವಿಶೇಷವಾಗಿ ಗಮನಿಸಬೇಕಾದ ಅಂಶ. ಇದರಲ್ಲಿ ನಾವು ಮತ್ತೆ ಮೆಗ್ನೀಷಿಯಂ ಬಂತು, ಮೆಗ್ನೀಷಿಯಂ ಬಂದ ತಕ್ಷಣ ಮತ್ತೆ ಸೀದಾ ನಮಗೆ ಡೋಲೋಮೈಟ್ಗೆ ಹೋಗುತ್ತೆ. ಡೋಲೋಮೈಟ್ ಉಪಯೋಗಿಸ್ಬೇಕಾದ್ರೂ ನಾವು ಎಚ್ಚರ ವಹಿಸಬೇಕು. ನಮ್ಮ ರಿಕ್ವೈರ್ಡ್ ಕ್ಯಾಲ್ಶಿಯಂ ಏನು ಮತ್ತು ಮೆಗ್ನೀಷಿಯಂ ಏನಿದೆ ಇದನ್ನು ಗಮನದಲ್ಲಿ ಇಟ್ಕೊಂಡೇ ನಾವು ಪ್ರತಿಯೊಂದನ್ನು ಮಾಡಬೇಕು. ಯಾವುದ್ರದ್ದು ನಮಗೆ ಟ್ಯಾಕ್ ಈಗ ನಿಮಗೆ ಗೊತ್ತಾಗಿದೆ, ಮ್ಯಾಗ್ನೀಷಿಯಮಿಂದ ಕೊರತೆ ಇದ್ದರೆ ಜಿಂಕ್ ಅಪ್ಡೇಟ್ ಆಗಲ್ಲ, ನೈಟ್ರೋಜನ್ ಫಾಸ್ಫರಸ್ ಟಾಕ್ಸಿಟಿ ಆದರೆ ಮತ್ತೆ ಜಿಂಕ್ ಅಪ್ಡೇಟ್ ಅಪ್ಟೇಕ್ ಆಗಲ್ಲ. ಈ ಹೀಗಾಗಿ ಒಂದಕ್ಕೊಂದು ಒಂದಕ್ಕೊಂದು ಅಂತರದಲ್ಲಿ ಇವು ಸಂಬಂಧಗಳಿದೆ. ಹಾಗಾಗಿ ಪ್ರತಿಯೊಂದನ್ನು ನಾವು ನಿಗದಿತ ಪ್ರಮಾಣ ಅವಶ್ಯಕತೆ ಎಷ್ಟಿದೆ ಅಷ್ಟೇ ಬಳಸಬೇಕು. ಜನರಲ್ ಅವಶ್ಯಕತೆ, ಜನರಲ್ ಸ್ಟೇಟ್ಮೆಂಟು ಅಥವಾ ಜನರಲಾಗಿ ಇಷ್ಟು ಕೆ ಜಿ ಬೇಕು ಅಷ್ಟು ಕೆ ಜಿ ಬೇಕು ಹಾಗಿಲ್ಲ. ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳೋಣ. ಅಡಿಕೆಯಲ್ಲಿ ನಾವು ಪ್ರತಿ ಮೂರರಿಂದ ನಾಲ್ಕು ವರ್ಷಕ್ಕೊಮ್ಮೆ ಆದ್ರೂ ನಾವು ಮಣ್ಣು ಪರೀಕ್ಷೆಯನ್ನು ಕಡ್ಡಾಯವಾಗಿ ಮಾಡಿಸಲೇಬೇಕು. ಆ ಮಣ್ಣು ಪರೀಕ್ಷೆ ವಾ ವರದಿಯ ಆಧಾರದಲ್ಲಿ ಏನು ಲಭ್ಯತೆ ಇದೆ, ಏನು ಬೇಕು, ಎಷ್ಟು ಬೇಕು ಅನ್ನೋದನ್ನು ತೀರ್ಮಾನ ಮಾಡೋಣ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಆಗಲೇ ಹೇಳಿದ್ದು ಕಾರಣಗಳಲ್ಲೂ ಮತ್ತು ಪರಿಹಾರದಲ್ಲೂ ಅದನ್ನು ಪ್ರಾಪರಾಗಿ ನಾವು ನ್ಯೂಟ್ರಿಷನ್ ಸರಿಯಾದ ಪ್ರಮಾಣದಲ್ಲಿ ನಾವು ನ್ಯೂಟ್ರಿಷನನ್ನು ಪೋಷಕಾಂಶನ ಬಳಕೆಗೆ ತಗೊಂಡಾಗ ನಮಗೆ ಖರ್ಚಿನಲ್ಲೂ ಸಾಕಷ್ಟು ಮಿತವ್ಯಯ ಆಗುತ್ತೆ ಮತ್ತು ನಮಗೆ ಒಳ್ಳೆ ರೀತಿಯ ಫಸಲು ಬರೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತು ಜಿಂಕಿನ ಬಗ್ಗೆ ವಿಶೇಷವಾಗಿ ನಾವು ಅದರದ್ದು ಅವಶ್ಯಕತೆ ಎಷ್ಟಿದೆ ಅಷ್ಟೇ ಕೊಡಬೇಕು, ಅದು ಟಾಕ್ಸಿಟಿ ಆದರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಬಾಕಿ ಉಳಿದ ನ್ಯೂಟ್ರಿಯೆಂಟ್ ಅಪ್ಟೇಕ್ ಮಾಡಲಿಕ್ಕೂ ಜಿಂಕ್ ಅಡ್ಡಿ ಬರುತ್ತೆ. ಈ ರೀತಿಯೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಗಮನವಹಿಸಿ ವೈಜ್ಞಾನಿಕವಾಗಿ ನಾವು ಕೃಷಿಯನ್ನು ಮಾಡೋಣ. ತನ್ಮೂಲಕ ನಾವು ರೋಗಮುಕ್ತ ಮತ್ತು ಹೆಚ್ಚಿನ ಇಳುವರಿ ಪಡೆಯುವಂಥ ಕೃಷಿ ಕಡೆ ಹೆಜ್ಜೆ ಹಾಕೋಣ ಅಂಥೇಳಿ ತಮ್ಮಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಷಯದಲ್ಲಿ ಜಿ ಜಿಂಕ್ ಮತ್ತು ಬೋರಾನ್ ಅಂತ ಎರಡನ್ನೂ ನಾನು ನೋಟ್ ಮಾಡಿದ್ದೆ ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಿ. ಜಿಂಕಿನ ಬಗ್ಗೆನೇ ಸಾಕಷ್ಟು ವಿವರಣಾತ್ಮಕವಾದ ವಿಶ್ಲೇಷಣೆ ಮಾಡೋದ್ರಲ್ಲಿ ಸಾಕಷ್ಟು ಸಮಯ ಆಗಿರೋದ್ರಿಂದ ಬೋರಾನ್ ಬಗ್ಗೆ ಇನ್ನೊಂದು ವಿಡಿಯೋ ಪ್ರತ್ಯೇಕವಾಗಿಯೇ ನಾವು ಮಾಡಿಬಿಟ್ಟು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ಇದಿಷ್ಟು ವಿಷಯಗಳನ್ನು ತಮಗೆ ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.